ವೈದೇಹಿ ಭಾಗ ಇಪ್ಪತ್ತೊಂದು. ಹೀಗೆ ದಿನಗಳು ವಾರಗಳಾಗಿ, ವಾರಗಳು ತಿಂಗಳುಗಳಾಗಿ ಉರುಳಿ ವರ್ಷಗಳೇ ಕಳೆದಿತ್ತು. ಈ ಮಧ್ಯೆ ಶಾಂತಿ ಇನ್ನೊಂದು ಮಗುವಿಗೆ ತಾಯಿಯಾಗಿದ್ದಳು. ಅವಳ ಅದೃಷ್ಟಕ್ಕೆ ಅದು ಗಂಡು ಮಗುವೇ ಆಗಿತ್ತು. ಆಗಂತೂ ಶೇಖರ ನಾನು ಎರಡು ಗಂಡು ಮಕ್ಕಳ ತಂದೆ ಎಂದು ಬೀಗುತ್ತಿದ್ದನು. ವರ್ಷಗಳು ಕಳೆದಂತೆ ಶೇಖರನ ಮಗ ವರುಣ್ ದುರಭ್ಯಾಸಗಳ ದಾಸನಾಗಿದ್ದ. ಅವನು ಎಷ್ಟೇ ಕೆಟ್ಟ ಅಭ್ಯಾಸಗಳನ್ನು ಬೆಳೆಸಿಕೊಂಡರೂ ಶೇಖರ ಮಗನಿಗೆ ಒಂದು ಮಾತನ್ನು ಸಹ ಹೇಳುತ್ತಾ ಇರಲಿಲ್ಲ. ಆದರೆ ಶಾಂತಿ ತನ್ನ ಕೈಲಾದ ಮಟ್ಟಿಗೆ ಅವನನ್ನು ತಿದ್ದುವ ಪ್ರಯತ್ನ ಮಾಡುತ್ತಲೇ ಇದ್ದಳು. ಅದೆಲ್ಲ ನೀರಿನಲ್ಲಿ ಮಾಡುವ ಹೋಮದಂತೆ ಆಗಿತ್ತು. ಸದ್ಯಕ್ಕೆ ಶಾಂತಿ ಎರಡನೇ ಮಗ ಶಾಂತಿಯ ರೀತಿ ಒಳ್ಳೆಯ ಹುಡುಗನಾಗಿದ್ದ. ತನ್ನ ಎರಡನೇ ಮಗನನ್ನು ಹೆಚ್ಚಾಗಿ ಗಂಡ ಮಗನ ಹತ್ತಿರ ಬಿಡದೆ ತನ್ನ ಜೊತೆ ಇರಿಸಿಕೊಂಡು ಅದಕ್ಕೆ ಒಳ್ಳೆಯ ಸಂಸ್ಕಾರವನ್ನು ಕಲಿಸುವಲ್ಲಿ ಸಫಲಳಾಗಿದ್ದಳು ಶಾಂತಿ. ಶಾಂತಿ ಎರಡನೇ ಮಗ ಅರುಣ್ ಎಂದು ನಾಮಕರಣ ಮಾಡಿದ್ದಳು. ಒಬ್ಬ ಮಗ ಅಪ್ಪನ ಮಗನಾದರೆ ಮತ್ತೊಬ್ಬ ಅಮ್ಮನ ಮಗ. ಈ ನಡುವೆ ಶೇಖರನ ದೊಡ್ಡ ಅಣ್ಣ ರಮಾಕಾಂತನ ಹೆಂಡತಿ ಜ್ಯೋತಿ ಗರ್ಭಿಣಿಯಾಗುತ್ತಾಳೆ. ಮತ್ತೆ ಅದೇ ವಾಡಿಕೆಯಂತೆ ತಮ್ಮ ಮನೆಗೆ ಗಂಡು ಮಕ್ಕಳೇ ಬೇಕು ಎಂಬ ಹಠದಿಂದ ಶೇಖರ ಅತ್ತಿಗೆಯನ್ನು ಡಾಕ್ಟರ್ ಬಳಿ ಕರೆದುಕೊಂಡು ಹೋಗುತ್ತಾರೆ. ಈಗ ಕಾನೂನಿನ ಕಾಯ್ದೆ ಕಟ್ಟಳೆಗಳು ತುಂಬ ಬಿಗಿಯಾದ ಕಾರಣ ಯಾವ ಆಸ್ಪತ್ರೆಯಲ್ಲೂ ಭ್ರೂಣ ಪರೀಕ್ಷೆ ಮಾಡಲು ಒಪ್ಪಿಕೊಳ್ಳಲಿಲ್ಲ. ಯಾವುದೋ ಇಲ್ಲಿಗಲ್ಲಾಗಿ ನಡೆಸುತ್ತಿದ್ದ ಕಡೆ ಹೋಗಿ ಪರೀಕ್ಷೆ ಮಾಡಿಸಿದಾಗ ಅದು ಹೆಣ್ಣು ಮಗು ಎಂದು ತಿಳಿಯುತ್ತದೆ. ಆಗ ಶೇಖರ ತನ್ನ ದೊಡ್ಡ ಅಣ್ಣನಿಗೆ ಮಗು ತೆಗೆಸಿಬಿಡು ಎಂದು ಹೇಳುತ್ತಾನೆ. ಇಷ್ಟು ವರ್ಷ ಮಕ್ಕಳು ಇಲ್ಲದೆ ನೋವನ್ನು ಅನುಭವಿಸಿದ್ದ ರಮಾಕಾಂತ, ಇಲ್ಲ, ನಾನು ತೆಗೆಸೋದಿಲ್ಲ, ನನಗೆ ನನ್ನ ಮಗು ಬೇಕೇ ಬೇಕು. ಈಗ ಕಾಲ ತುಂಬ ಮುಂದುವರೆದಿದೆ, ಹೆಣ್ಣು ಮಕ್ಕಳು ಕೂಡ ತಾವು ಯಾವುದರಲ್ಲೂ ಕಡಿಮೆ ಇಲ್ಲ ಅನ್ನೋ ರೀತಿ ಇದ್ದಾರೆ, ಅದಕ್ಕೆ ನಾನು ಈ ಮಗುನ ಉಳಿಸ್ಕೋತೀನಿ ಎಂದು ಹೇಳುತ್ತಾನೆ. ಗಂಡನ ಮಾತು ಕೇಳಿ ರಮಾಕಾಂತನ ಹೆಂಡತಿ ಇಂದ ಹಿಂದೆ ನಡೆದ ಘಟನೆಯನ್ನು ನೆನೆಸಿಕೊಳ್ಳುತ್ತಾಳೆ. ಆಗಲೂ ಕೂಡ ಇವಳು ತಾಯಿಯಾಗುತ್ತಿದ್ದಾಳೆ ಎಂದು ವಿಷಯ ತಿಳಿದ ನಂತರ ಪರೀಕ್ಷೆ ಮಾಡಿಸಿದಾಗ ಅದು ಹೆಣ್ಣು ಮಗು ಎಂದು ತಿಳಿದು ಇವಳಿಗೆ ತಿಳಿಯದಂತೆ ಹಸಿರು ಔಷಧಿಯನ್ನು ಕೊಟ್ಟು ಗರ್ಭಪಾತ ಆಗುವಂತೆ ಮಾಡಿರುತ್ತಾನೆ. ಆದರೆ ಈಗ ಅದೇ ಗಂಡ ಅಪ್ಪ ಮತ್ತು ತಮ್ಮನ ಮಾತಿಗೆ ವಿರುದ್ಧವಾಗಿ ಈ ಮಗು ಬೇಕೇ ಬೇಕು ಎಂದು ಹಠ ಇಡುತ್ತಿರುವುದನ್ನು ನೋಡಿ ತುಂಬ ಖುಷಿಪಡುತ್ತಾಳೆ.
ನೋಡು ರಮಾಕಾಂತ, ನೀನು ಈ ಮಗುನ ಉಳಿಸಿಕೊಂಡೇ ಉಳಿಸ್ಕೋತೀನಿ ಅಂತ ಅಂದರೆ ಈ ಮನೆಯಲ್ಲಿ ನಿನಗೆ ಜಾಗ ಇಲ್ಲ. ನಿನ್ನ ಹೆಂಡತಿನ ಕರ್ಕೊಂಡು ಮನೆ ಬಿಟ್ಟು ಹೋಗ್ತಾ ಇರು. ನನ್ನ ಆಸ್ತಿಯಲ್ಲಿ ನಿನಗೆ ಒಂದು ರೂಪಾಯಿ ಕೂಡ ಸಿಗೋದಿಲ್ಲ ಎಂದು ಬೆದರಿಕೆ ಹಾಕುತ್ತಾನೆ ಅವನ ತಂದೆ. ಇಷ್ಟು ದಿನಗಳ ಕಾಲ ಅಪ್ಪನ ದರ್ಪ ದೌರ್ಜ ದೌರ್ಜನ್ಯಕ್ಕೆ ಒಳಗಾಗಿದ್ದ ರಮಾಕಾಂತ, ನನಗೆ ನಿಮ್ಮ ಆಸ್ತಿ ಅಂತಸ್ತು ಏನು ಬೇಡ, ನನ್ನ ಹೆಂಡತಿ ಮಕ್ಕಳನ್ನು ಸಾಕುವ ತಾಕತ್ತು ನನಗೆ ಇದೆ ಅಂತ ಹೇಳಿ ಹೆಂಡತಿ ಕಡೆ ತಿರುಗಿ, ಹೋಗಿ ನಮ್ಮ ಬಟ್ಟೆ ಬರೆನ ಪ್ಯಾಕ್ ಮಾಡ್ಕೊಂಡು ಬಾ ಎಂದು ಹೇಳುತ್ತಾನೆ. ಇಷ್ಟು ದಿನ ಆ ಮನೆಯಲ್ಲಿ ಜೀತದಾಳು ಥರ ಇದ್ದ ರಮಾಕಾಂತನ ಹೆಂಡತಿ ಜ್ಯೋತಿಗೆ ಮನೆ ಬಿಟ್ಟು ಹೋಗ್ತಾ ಇರೋದು ತುಂಬ ಖುಷಿ ಕೊಡುತ್ತದೆ. ತಕ್ಷಣ ಗಂಡನ ಮಾತಿನಂತೆ ತಮ್ಮ ವಸ್ತುಗಳನ್ನು ಪ್ಯಾಕ್ ಮಾಡಿಕೊಂಡು ರೂಮಿನಿಂದ ಹೊರಗೆ ಬರುತ್ತಾಳೆ. ರಮಾಕಾಂತನ ತಾಯಿ, ಏನೋ ರಮಾಕಾಂತ, ನೀನು ನಿಮ್ಮಪ್ಪ ಏನೋ ಹೇಳಿದ್ರು ಅಂತ ಮನೆ ಬಿಟ್ಟು ಹೋಗೋದಕ್ಕೆ ತಯಾರಾಗಿಬಿಟ್ಟಿದ್ಯಾ? ನಾನು ನಿಮ್ಮಪ್ಪನ ಜೊತೆ ಮಾತಾಡ್ತೀನಿ, ದಯವಿಟ್ಟು ಮನೆ ಬಿಟ್ಟು ಹೋಗಬೇಡ ಅಂತ ಹೇಳಿ ಗಂಡನ ಹತ್ತಿರ ಬರುತ್ತಾರೆ. ರೀ, ಅವರು ಮನೆ ಬಿಟ್ಟು ಹೋಗೋದಕ್ಕೆ ರೆಡಿ ಆಗ್ತಾ ಇದ್ದಾರೆ, ದಯವಿಟ್ಟು ನೀವೇ ಹೇಳಿ ಅವರಿಗೆ ಮನೆ ಬಿಟ್ಟು ಹೋಗಬೇಡಿ ಅಂತ ಎಂದು ಕೇಳಲು, ನನ್ನ ಮಾತಿಗೆ ಬೆಲೆ ಕೊಡದ ಮೇಲೆ ಅವರು ಈ ಮನೆಯಲ್ಲಿ ಇರಬೇಕಾಗಿಲ್ಲ, ನಿನಗೆ ಅಷ್ಟು ಅವರೇ ಬೇಕು ಅಂದರೆ ನೀನು ಕೂಡ ಅವರ ಜೊತೆ ಹೋಗಬಹುದು ಎಂದು ಹೇಳುತ್ತಾನೆ ಶೇಖರನ ಅಪ್ಪ ಮಾರೇಗೌಡ. ತಂದೆಯ ಮಾತು ಕೇಳಿದ ರಮಾಕಾಂತ ತನ್ನ ಲಗೇಜ್ ಎತ್ತುಕೊಂಡು ಹೆಂಡತಿಯ ಕೈ ಹಿಡಿದುಕೊಂಡು ಹೊರಗೆ ಬಂದೇ ಬಿಡುತ್ತಾನೆ. ತಾಯಿ ಹೋಗಬೇಡವೋ ನಿಲ್ಲೋ ಎಂದು ಎಷ್ಟೇ ಗೋಗರೆದರೂ, ನನ್ನ ಮಾತಿಗೆ ಬೆಲೆ ಇಲ್ಲದ ಕಡೆ ನಾನು ಇರೋದಿಲ್ಲ ಅಮ್ಮ, ನೀನೇನು ಯೋಚನೆ ಮಾಡಬೇಡ. ನಿನಗೆ ಇಲ್ಲಿ ಇರೋದಕ್ಕೆ ಕಷ್ಟ ಆದರೆ ನಾನು ಮನೆ ಮಾಡಿಬಿಟ್ಟು ನಿನ್ನ ಬಂದು ಕರ್ಕೊಂಡು ಹೋಗ್ತೀನಿ, ಅಲ್ಲಿವರೆಗೂ ಹೇಗೋ ಸಹಿಸ್ಕೊಂಡಿರು ಅಂತ ತಾಯಿಗೆ ಸಮಾಧಾನ ಮಾಡಿ ಮನೆಯಿಂದ ಹೊರಗೆ ಹೋಗುತ್ತಾನೆ. ಮಗ ಮನೆ ಬಿಟ್ಟು ಹೋಗಿದ್ದನ್ನು ನೋಡಿ ಪ್ರಜ್ಞೆ ತಪ್ಪಿ ಬೀಳುತ್ತಾಳೆ ರಮಾಕಾಂತನ ತಾಯಿ. ತಕ್ಷಣ ಅವಳನ್ನು ಇನ್ನು ಉಳಿದ ಇಬ್ಬರು ಸೊಸೆಯರು ಹಿಡಿದುಕೊಂಡು ರೂಮಿಗೆ ಕರೆದುಕೊಂಡು ಹೋಗಿ ಮಲಗಿಸುತ್ತಾರೆ. ತಂದೆ ಮನೆಯನ್ನು ಬಿಟ್ಟು ಬಂದ ರಮಾಕಾಂತ ಎಲ್ಲಿಗೆ ಹೋಗಬೇಕೆಂದು ತಿಳಿಯದೆ ಒಂದು ದೇವಸ್ಥಾನದಲ್ಲಿ ಗಂಡ ಹೆಂಡತಿ ಇಬ್ಬರು ಕುಳಿತಿರುತ್ತಾರೆ. ಆಗ ರಮಾಕಾಂತನ ಹೆಂಡತಿ ಜ್ಯೋತಿ, ರೀ, ಈಗ ನಾವು ಎಲ್ಲಿ ಹೋಗೋದು ಎಂದು ಕೇಳುತ್ತಾಳೆ.
ನನಗೂ ಅದೇ ಗೊತ್ತಾಗ್ತಾ ಇಲ್ಲ ಜ್ಯೋತಿ. ನೋಡೋಣ, ನಾವು ಸ್ವಲ್ಪ ಹೊತ್ತು ಇಲ್ಲೇ ಇರೋಣ, ಆ ದೇವರು ಯಾವುದಾದರೂ ದಾರಿ ತೋರಿಸುತ್ತಾನೆ ನಮಗೆ ಅಂತ ಹೇಳಿ ಅಲ್ಲೇ ದೇವಸ್ಥಾನದಲ್ಲಿ ಕುಳಿತುಕೊಳ್ಳುತ್ತಾರೆ. ಸ್ವಲ್ಪ ಸಮಯದ ನಂತರ ಎಚ್ಚರಗೊಂಡ ಚೆನ್ನಮ್ಮ ತನ್ನ ದೊಡ್ಡ ಮಗ ಮನೆ ಬಿಟ್ಟು ಹೋಗಿದ್ದನ್ನೇ ಹೇಳಿಕೊಂಡು ದುಃಖಪಡುತ್ತಾ ಇರುತ್ತಾರೆ. ಮಾವನ ಹತ್ತಿರ ಬಂದ ಶಾಂತಿ, ಮಾವ, ಅತ್ತೆ ಯಾಕೋ ತುಂಬ ಅಳ್ತಾ ಇದ್ದಾರೆ, ದಯವಿಟ್ಟು ಹೇಗಾದರೂ ಮಾಡಿ ದೊಡ್ಡ ಭಾವನ ಮನೆಗೆ ಬರೋ ಥರ ಮಾಡಿ. ಇದೇ ಥರ ಆದರೆ ನಾವು ಅತ್ತೆನ ಕಳ್ಕೋಬೇಕಾಗುತ್ತೆ ಎನ್ನುತ್ತಾಳೆ. ನೋಡು ಶಾಂತಿ, ನಿನ್ನ ಅತ್ತೆ ಹೇಳಿದ್ಲು ಅಂತ ನಮ್ಮ ಮನೆತನದ ರೀತಿ ನೀತಿ ಬಿಡೋದಕ್ಕೆ ಆಗಲ್ಲ. ನನಗೆ ನಿನ್ನ ಅತ್ತೆಗಿಂತ ನಮ್ಮ ಮನೆಯ ನಮ್ಮ ವಂಶದ ರೀತಿ ನೀತಿನೇ ಹೆಚ್ಚು ಎಂದು ಕಠೋರವಾಗಿ ಹೇಳುತ್ತಾನೆ ಶಾಂತಿ ಮಾವ. ಕತೆ ಮುಂದುವರಿಯುತ್ತದೆ. ಕಥೆಯನ್ನು ಕೇಳಿದ ನಂತರ ನಿಮ್ಮ ಅಭಿಪ್ರಾಯವನ್ನು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕು ಕಮೆಂಟು ಶೇರ್ ಮಾಡಿ. ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ಧನ್ಯವಾದಗಳು.